Hi, hello everyone, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಹುರುಳಿ ಮೊಳಕೆ ಕಾಳು ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಾನು ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ ಬನ್ನಿ. ಅಂದರೆ ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು, ಬಟ್ ಹಳ್ಳಿ ಸ್ಟೈಲಲ್ಲಿ ಯಾವ ಥರ ಮಾಡೋದು ಅಂತ ನಾನು ನಿಮಗೆಲ್ರಿಗೂ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಮೊಳಕೆ ಕಾಳನ್ನ ಮೊದಲೇ ಫಸ್ಟ್ ಕ್ಲೀನ್ ಮಾಡಿ ಇಟ್ಕೋಬೇಕು. ಅಂದರೆ ಅದರಲ್ಲಿ ಕಲ್ಲು ಮತ್ತು ವೇಸ್ಟೇಜು ಗಲೀಜೆಲ್ಲ ಇರುತ್ತೆ. ಹಾಗಾಗಿ ಕ್ಲೀನಾಗಿ ಅದನ್ನು ನೀಟ್ ಮಾಡಿಕೊಂಡು ಮತ್ತು ಅದನ್ನು ಒಂದು 2 ಡೇಸ್ ಬ್ಯಾಕ್ದೆ ಚೆನ್ನಾಗಿ ನೆನೆಸಿ ಅದನ್ನು ಮೊಳಕೆ ಕಟ್ಕೊಂಡು ಇಟ್ಕೋಬೇಕು. ಬಟ್ ಈ ಟೈಮಲ್ಲಿ ಸ್ವಲ್ಪ ಮೊಳಕೆ ಬರೋದು ಕಮ್ಮಿ, ಹಾಗಾಗಿ ನಾನು ಕಟ್ಟಿರುವಂಥ ಕಾಳು ಸಹ ಮೊಳಕೆ ಕಮ್ಮಿ ಬಂದಿದೆ. ಹಾಗಾಗಿ ನಾನಿಲ್ಲಿ 1 ಕಪ್ಪಷ್ಟು ಮೊಳಕೆ ಕಾಳನ್ನ ಎತ್ಕೊಂಡಿದ್ದೀನಿ. ಅದಕ್ಕೆ ಮೊದಲಿಗೆ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಸ್ವಲ್ಪ ಆನಿಯನ್ನು ಮತ್ತು ಒಂದು 2-3 ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಟೊಮೊಟೊ, ಒಂದು ಅರ್ಧ ಟೊಮೊಟೊ, ಸ್ವಲ್ಪ ಕಾಯಿ ತುರಿ ಮತ್ತು ಕಡಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಬ್ರೌನ್ ಕಲರ್ ಬರೋ ಥರನ ಫ್ರೈ ಮಾಡ್ಕೋಬೇಕು ಮೊದಲಿಗೆ. ಏನಕ್ಕೆ ಅಂದರೆ ಮಸಾಲಾನ ಆಯಿಲಲ್ಲಿ ಫ್ರೈ ಮಾಡಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಹಸಿ ಮಸಾಲನೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಬಟ್ ಒಂದು ಸಲ ಫ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು. ಒಳ್ಳೆ ಚಿಕನ್ ಸಾಂಬಾರು ಥರನೇ ಫೀಲ್ ಆಗುತ್ತೆ ವೆಜ್ ತಿನ್ನೋರಿಗೆ. ಸೊ ಹಾಗಾಗಿ ಈ ಥರ ಒಂದು ಸಲ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಅದು ಸ್ಮೆಲ್ ಹೋಗೋವರೆಗೂ. ಅದಾದಮೇಲೆ ಫ್ರೈ ಎಲ್ಲ ಆದಮೇಲೆ ಸ್ಟವ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೋಬೇಕು. ಅದಾದಮೇಲೆ ಒಂದು ಜಾರ್ಗೆ 1 ಸ್ಪೂನಷ್ಟು ನಾನು ಇಲ್ಲಿ ಸಾಂಬಾರು ಪುಡಿ ತೊಗೊಂಡಿದ್ದೀನಿ, ಮತ್ತು 1.5 ಸ್ಪೂನಷ್ಟು ಅಚ್ಕಾರ ಪುಡಿನ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಅರಿಶಿನ ಪುಡಿ, ಮತ್ತು ಅದು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಸಾಲ ಅಷ್ಟನ್ನು ಹಾಕ್ಕೊಂಡು ಹುಣಸೆ ಹಣ್ಣು ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಏನಕ್ಕೆ ಅಂದರೆ ಹುಣಸೆಹಣ್ಣು ರಸನಾದರೂ ಬಿಡ್ಬೋದು, ನಾನು ರಸ ಏನು ಬಿಡಲಿಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಹಾಕ್ಕೊತೀನಿ. ಇಷ್ಟನ್ನು ನಾನು ಚೆನ್ನಾಗಿ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಅಂದರೆ ಸಣ್ಣದಾಗಿ ಗ್ರೈಂಡ್ ಮಾಡ್ಕೋಬೇಕು ಮೊದಲಿಗೆ. ತುಂಬ ದಪ್ಪ ಇದ್ದರೆ ಚೆನ್ನಾಗಿರಲ್ಲ, ಸೊ ಹಾಗಾಗಿ ಸಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಬಂದರೆ ಸಾಕು. ಮತ್ತು ಇದನ್ನು ಅಂದರೆ ಪೇಸ್ಟ್ ಮಾಡಿ ಆದಮೇಲೆ ನೆಕ್ಸ್ಟು ಕಾಳಿತ್ತಲ್ಲ ಅದನ್ನು ಇನ್ನೊಂದು ಸಲ ತೊಳ್ಕೊಬೇಕು. ಏಕೆಂದರೆ ಅದು ಮೇಲೆ ಸ್ವಲ್ಪ ಸ್ಮೆಲ್ ಬಂದಿರುತ್ತೆ, ಒಂದೆರಡು ದಿನ ನೀರಲ್ಲಿ ನೆನೆ ಹಾಕಿರ್ತೀವಲ್ಲ, ಹಾಗಾಗಿ ಅದು ಸ್ಮೆಲ್ ಬಂದಿರುತ್ತೆ. ಹಾಗಾಗಿ ಒಂದು 3-4 ಸಲ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿರಬೇಕು. ಅದಾದಮೇಲೆ ನೆಕ್ಸ್ಟು ಒಂದು ಕುಕ್ಕರ್ಗೆ ನಾನು ಫ್ರೈ ಮಾಡಿದ್ನಲ್ಲ ಅದೇ ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಬಿಟ್ಟು ಸಾಸಿವೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಮತ್ತು ಮೆಣಸಿನ್ಕಾಯಿ ಹಾಕಿ ಫಸ್ಟು ಒಗ್ಗರಣೆಗೆ ಹಾಕ್ಕೋಬೇಕು. ಮಾಮೂಲಿ ಎಲ್ಲ ಸಾಂಬಾರಿಗೆ ಯಾವ ಥರ ಹಾಕ್ಕೊತೀವಿ ಅದೇ ಥರನೇ. ಅದಾದಮೇಲೆ ಅದಕ್ಕೆ ಬರೀ ಮೊಳಕೆ ಕಾಳು ಸಾಂಬಾರನ್ನೂ ಸಹ ಮಾಡ್ಬೋದು. ಅದಕ್ಕೆ ಬೇಕು ಅಂದರೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಸೊ ಹಾಗಾಗಿ ಮೊಳಕೆ ಹುರುಳಿಕಾಳು ಸಾಂಬಾರು ಅಂದರೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಿದ್ರೇ ಅದು ಸಾಂಬಾರು ತುಂಬ ಚೆನ್ನಾಗಿ ಬರೋದು. ಸೊ ಹಾಗಾಗಿ ನಾನು ಸಹ ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಹಾಕ್ಕೊತಾ ಇದ್ದೀನಿ ಅದಕ್ಕೆ. ಅದಾದಮೇಲೆ ಅದನ್ನು ಆಯಿಲಲ್ಲೇ ಫ್ರೈ ಮಾಡ್ಕೋಬೇಕು. ಅದನ್ನು ಏನಕ್ಕೆ ಅಂದರೆ ಫಸ್ಟ್ ಬೇಯಿಸಿರಲ್ವಲ್ಲ, ಸೊ ಹಾಗಾಗಿ ಆಯಿಲಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಅದಕ್ಕೆ ಮೊಳಕೆ ಹುರುಳಿಕಾಳು ಮೊಳಕೆ ಕಾಳು ಕಟ್ಟಿರ್ತೀವಲ್ಲ ಅದನ್ನು ಸಹ ಹಾಕ್ಕೊಂಡು ಆಯಿಲಲ್ಲೇ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕಮ್ಮಿ ಸಿಮ್ ಇಟ್ಕೊಂಡು. ಅದಾದಮೇಲೆ ಫ್ರೈ ಎಲ್ಲ ಆದಮೇಲೆ ನೆಕ್ಸ್ಟು ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ಏನಕ್ಕೆ ಅಂದರೆ ಫಸ್ಟೇ ಆ್ಯಡ್ ಮಾಡ್ಕೋಬೋದು. ನಾವಿಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಮಸಾಲ ಮಾಡ್ಕೊಂಡಿದ್ವಲ್ಲ, ಸೊ ಹಾಗಾಗಿ ಲಾಸ್ಟ್ಗೆ ಹಾಕಿದ್ರೂ ನಡೆಯುತ್ತೆ. ಇನ್ ಕೇಸ್ ನೀವು ಮಸಾಲೆನ ಏನಾದರೂ ಫ್ರೈ ಮಾಡಿಲ್ಲ, ಹಾಗೆ ಹಸಿ ಮಸಾಲೆನೇ ರುಬ್ಕೊಂಡಿದ್ರೆ ನೀವು ಮೊದಲಿಗೆ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ ಅದು ಹಸಿ ವಾಸನೆ ಎಲ್ಲ ಹೋಗುತ್ತೆ. ನಾನಿಲ್ಲಿ ಫ್ರೈ ಮಾಡ್ಕೊಂಡಿರೋದ್ರಿಂದ ನಾನು ಲಾಸ್ಟ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟೂ ಹಾಕಿ ಚೆನ್ನಾಗಿ ಒಂದು 2-3 ಮಿನಿಟ್ಸು ಅದನ್ನೆಲ್ಲ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಎಲ್ಲ ಆದಮೇಲೆ ನಮಗೆ ಎಷ್ಟು ಕ್ವಾಂಟಿಟಿ ಸಾಂಬಾರು ಬೇಕೋ ಅಷ್ಟು ನೀವು ನೀರನ್ನ ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ 2 ಟೈಮ್ಸ್ಗೆ ಅಂತ ಮಾಡ್ಕೊಂಡಿದ್ದೀನಿ ಸ್ವಲ್ಪನೇ. ಸೊ ಹಾಗಾಗಿ ನಾನು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮೊಳಕೆ ಹುರುಳಿಕಾಳು ತಿನ್ನೋದ್ರಿಂದ ನಮಗೆ ತುಂಬ ಬೆನಿಫಿಟ್ಸ್ ಇದೆ ಹೆಲ್ತಿಗೆ. ಏನಕ್ಕೆ ಅಂದರೆ ಅಲ್ಲಿ ತುಂಬ ಪ್ರೋಟೀನ್ ಇರೋದ್ರಿಂದ ನಾವು ಒಂದು ವಾರಕ್ಕೆ ಒಂದು 2-3 ಸಲ ತಿಂದ್ರೂ ಏನು ತಪ್ಪಾಗಲ್ಲ. ಏಕೆಂದರೆ ಮೊಳಕೆ ಕಟ್ಕೊಂಡು ತಿನ್ನಬೇಕು, ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ಮಧುಮೇಹ, ಮೂತ್ರಪಿಂಡ ಏನಾದ್ರು ಶೀತ ಕೆಮ್ಮು ಇದ್ದರೆ ಅದನ್ನು ಉಪ್ಪು ಸಾಂಬಾರು ಮಾಡಿಕೊಂಡೆಲ್ಲ ಊಟ ಮಾಡಿ ಅಂತ ಹೇಳ್ತಾರೆ ಹಿರೀಕರು. ಸೊ ಹಾಗಾಗಿ ನಾವು ಕಾಳು ಒಣಕಾಳುಗಳನ್ನ ತಿನ್ನೋದೇ ಬಿಟ್ಬಿಟ್ಟಿದ್ದೀವಿ ಈಗಿನ ಇದರಲ್ಲಿ. ತರಕಾರಿಗಳು ಅಷ್ಟೇ ನಾವು ಕಮ್ಮಿ ತಿನ್ನೋದು, ಬೇಳೆ ಸಾಂಬಾರಂತೆ ಅದು ಇದು ಅಂತ ಮಾಡ್ಕೊಂಡು ತಿಂತೀವಿ. ಬಟ್ ಅದಕ್ಕಿಂತ ಒಣಕಾಳು ಇರುತ್ತೆ, ಅದನ್ನು ಮೊಳಕೆ ಕಟ್ಟಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸ್ ಇದೆ. ಈಗ ರಕ್ತ ಒತ್ತಡ ಏನಾದ್ರು ಇದ್ದರೆ ಅದನ್ನು ಕಮ್ಮಿ ಮಾಡುತ್ತೆ. ಈಗ ಮಧುಮೇಹ, ರಕ್ತ ಒತ್ತಡ ಮತ್ತು ಅನೇಕ ಕಾಯಿಲೆಗಳಿಗೆ ಆ ಹುರುಳಿ ಕಾಳುಗಳಂತಲ್ಲ, ಎಲ್ಲ ಥರ ಕಾಳುಗಳು ಸಹ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾವು ಕಾಳುಗಳನ್ನ ಆದಷ್ಟು ಹೆಚ್ಚು ತಿನ್ನಬೇಕು. ಇಲ್ಲಿ ಮೊಳಕೆ ಕಾಳನ್ನ ತಿನ್ನೋದ್ರಿಂದ ನಮ್ಮ ದೇಹದ ತೂಕ ಸಹ ಕಡಿಮೆ ಆಗುತ್ತೆ, ಅಂದರೆ ಸಹಾಯ ಮಾಡುತ್ತೆ ಕಮ್ಮಿ ಆಗಲಿಕ್ಕೆ, ವೆಯ್ಟ್ಗೆ ಅಂದರೆ ವೆಯ್ಟ್ ಲಾಸ್ ಮಾಡಲಿಕ್ಕೆ. ಅದಾದಮೇಲೆ ನಮ್ಮದು ಐರನ್ ಕಂಟೆಂಟು ಸಹ ಇದರಲ್ಲಿ ಹೆಚ್ಚು ಇರೋದ್ರಿಂದ ನಾವು ಮೊಳಕೆ ಕಾಳನ್ನ ಅತಿ ಹೆಚ್ಚು ತಿನ್ನೋದ್ರಿಂದ ನಮಗೆ ಆರೋಗ್ಯ ಬೆನಿಫಿಟ್ಸು ತುಂಬ ಇದೆ. ಇದು ಅನೇಕ ಕಾಯಿಲೆಗಳನ್ನು ಗುಣಪಡಿಸುವಂತಹ ಮೊಳಕೆ ಕಾಳುಗಳು ಅಂದರೆ ಹುರುಳಿಕಾಳು, ಹೆಸ್ರು ಕಾಳು ಮತ್ತು ಇಂಥ ತಡ್ನಿ ಕಾಳು, ಮತ್ತು ಬೇರೆ ಬೇರೆ ತರಹ ಕಾಳುಗಳೆಲ್ಲ ಇದೆ. ಮೇಯ್ನಾಗಿ ನಾವು ಹುರುಳಿಕಾಳು ರಕ್ತ ಒತ್ತಡನ ಕಮ್ಮಿ ಮಾಡುತ್ತೆ ಮತ್ತು ಐರನ್ ಕಂಟೆಂಟ್ ಸಹ ಇದರಲ್ಲಿ ಜಾಸ್ತಿ ಇರುತ್ತೆ. ಹುರುಳಿಕಾಳು ಮೂತ್ರಪಿಂಡದಲ್ಲಿರುವಂಥ ಕಲ್ಲುಗಳನ್ನ ರಿಮೂವ್ ಮಾಡುತ್ತೆ. ಮಧುಮೇಹ, ಮೂತ್ರಪಿಂಡ, ಶೀತ ಇದೆಲ್ಲದಕ್ಕೂ ಸಹ ಮೊಳಕೆ ಕಾಳು ತುಂಬ ಬೆನಿಫಿಟ್ಸ್ ಇದೆ. ಇದು ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ 8 ಅಂದರೆ 100 ಗ್ರಾಮ್ ಮೊಳಕೆ ಹುರುಳಿಕಾಳಿಂದ ನಮಗೆ 8 ಗ್ರಾಮಷ್ಟು ಫೈಬರ್ ಕಂಟೆಂಟ್ ಸಿಗುತ್ತೆ ನಮಗೆ. ಇದನ್ನು ಹಸುಗಳು ಮತ್ತು ಮತ್ತು ಹೊಲ ಉಳುತ್ತಲ್ಲ, ಆ ಹಸುಗಳಿಗೆ ಮತ್ತು ಕುದುರೆಗಳಿಗೂ ಸಹ ಕೊಡ್ತಾರೆ. ಏನಕ್ಕೆ ಅಂದರೆ ಅವಕ್ಕೆ ಹೆಚ್ಚು ಪ್ರೋಟೀನ್ ಸಿಗಲಿ ಹಸುಗಳಿಗೆ, ಮತ್ತು ಅಂದರೆ ಹೊಲ ಉಳುವಂಥ ಹಸುಗಳಿಗೆಲ್ಲ ಹೆಚ್ಚು ಪ್ರೋಟೀನ್ ಎಲ್ಲ ಬೇಕಾಗುತ್ತಲ್ಲ. ಸೊ ಹಾಗಾಗಿ ಹಸುಗಳಿಗೆ ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮು ಸಹ ಕೊಡ್ತಾರೆ ಕೆಲವರು. ಏನಕ್ಕೆ ಅಂದರೆ ಹಸುಗಳು ಹೊಲ ಉತ್ತಿ ಬರ್ತಾವಲ್ಲ, ಸೊ ಅವಕ್ಕೂ ಹೆಚ್ಚು ಪ್ರೋಟೀನ್ ಬೇಕಲ್ವಾ. ಸೊ ಹಾಗಾಗಿ ಅಂದರೆ ಹೊಲ ಉಳುವ ಎತ್ತುಗಳಂತಾರಲ್ಲ, ಎತ್ತುಗಳಿಗೂ ಸಹ ಇದನ್ನು ಕೊಡ್ತಾರೆ. ಏನಕ್ಕೆ ಅಂದರೆ ಶಕ್ತಿ ಬರಲಿ ಹಸುಗಳಿಗೆ ಅಂತ. ಹಾಗಾಗಿ ಕುದುರೆಗೂ ಸಹ ಕೊಡ್ತಾರೆ. ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಮೊಳಕೆನ ಕಾಳು ಕೊಡಲ್ಲ ಹಸುಗಳಿಗೆ. ಅದನ್ನು ಬೇಯಿಸ್ಬಿಟ್ಟು ಬೆಳಿಗ್ಗೆ ಒಂದು ಹಿಡಿ, ಸಂಜೆ ಒಂದು ಹಿಡಿ ಅಂತ ಕಲ್ಗಚ್ಚಂತ ಇರುತ್ತಲ್ಲ, ಅದಕ್ಕೆ ಫೀಡ್ ಜೊತೆ ಇದನ್ನು ಸಹ ಕೊಡೋದ್ರಿಂದ ಅವಕ್ಕೆ ಹಸುಗಳಿಗೂ ಸಹ ಪ್ರೋಟೀನ್ ಹೆಚ್ಚಾಗುತ್ತೆ. ಪ್ರೋಟೀನ್ ಇರೋದ್ರಿಂದ ನಾವು ಸಹ ತಗೋಬೇಕು. ಮೊಳಕೆ ಕಾಳು ತಿನ್ನೋದ್ರಿಂದ ನಮ್ಮ ಅನೇಕ ಕಾಯಿಲೆಗಳು ಅಂದರೆ ಏನೇನು ಕಾಯಿಲೆಗಳಿಗೆಲ್ಲ ತುಂಬ ಯೂಸ್ ಆಗುತ್ತೆ. ಈಗ ನಾವು ಮೆಡಿಸಿನ್ಗಳಿಂದ ಎಲ್ಲನೂ ಗುಣಪಡಿಸ್ಕೊಳ್ಳಿಕ್ಕಾಗಲ್ಲ. ಆದಷ್ಟು ನಾವು ಅಂದರೆ ಹೋಮ್ ಮೇಡ್ ಫುಡ್ಗಳನ್ನ ತಿನ್ನಬೇಕು. ಇಲ್ಲಾಂದರೆ ಎಲ್ಲದಕ್ಕೂ ಮೆಡಿಸಿನ್ ತಿಂತಾ ಹೋದರೆ ನಮ್ಮ ದೇಹ ಇನ್ನೂ ಜಾಸ್ತಿ ಕಾಯಿಲೆಗೆ ಒಳಗಾಗುತ್ತೆ ಹೊರತು ಇನ್ನು ಕಮ್ಮಿ ಅಂತ ಆಗಲ್ಲ. ಸೊ ಹಾಗಾಗಿ ನಾವು ಆದಷ್ಟು ಮನೆಯಲ್ಲಿ ಮಾಡಿರುವಂತಹ ಆಹಾರ ಮತ್ತು ಹೈಜಿನಿಕ್ ಆಗಿರುವಂತಹ ಆಹಾರ, ಈ ಜಂಕ್ ಫುಡ್ಡೆಲ್ಲ ಅವಾಯ್ಡ್ ಮಾಡಿ ಆದಷ್ಟು ರಾಗಿ ಮುದ್ದೆ, ಈ ಥರ ರಾಗಿ ರೊಟ್ಟಿ, ಅಂದರೆ ರೈಸ್ ಕಮ್ಮಿ ಮಾಡಿ ರಾಗಿ ರೊಟ್ಟಿ, ರಾಗಿ ಮುದ್ದೆ ಈ ಥರ. ಅಂದರೆ ನಮ್ಮ ಮೊಳಕೆ ಹುರುಳಿಕಾಳು ಸಾಂಬಾರಿಗೆ ಕಾಂಬಿನೇಷನ್ ಬಂದು ಮುದ್ದೆ. ರೈಸಲ್ಲೂ ಚೆನ್ನಾಗಿರುತ್ತೆ, ಬಟ್ ಮುದ್ದೆಗಂತೂ ಹೇಳಿ ಮಾಡಿಸಿದ್ದು. ಈಗ ಮೊಳಕೆ ಹುರುಳಿಕಾಳು ಸಾರು, ಸೊಪ್ಪು ಸಾಂಬಾರು, ಮತ್ತು ಎಂತ ಅಂದರೆ ಉಪ್ಪು ಸಾಂಬಾರು, ಇವಕ್ಕೆಲ್ಲ ಮುದ್ದೆ ಇದ್ರೇ ಅದಕ್ಕೊಂದು ಕಳೆ ಅಂತಾರಲ್ಲ ಸಾಂಬಾರಿಗೆ, ಆ ಥರ ಮೊಳಕೆ ಹುರುಳಿಕಾಳಿಗೆ ಮುದ್ದೆ ಇದ್ರೇ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಸಹ ಒಂದು ಚಿಕ್ಕದಾಗಿ ಒಂದು ಮುದ್ದೆ ಮಾಡ್ಕೊಂಡ್ವಿ. ನನಗೂ ಮುದ್ದೆ ಅಂದರೆ ತುಂಬ ಇಷ್ಟ. ಬಟ್ ನಾವು ವಾರಕ್ಕೆ ಒಂದು ಎರಡು ಸಲ ಅಷ್ಟೇ ಮಾಡೋದು. ಏನಕ್ಕೆ ಅಂದರೆ ಜಾಸ್ತಿ ನಾವು ಮುದ್ದೆ ತಿನ್ನಲ್ಲ, ರೊಟ್ಟಿ ಈ ಥರ ತಿಂತೀವಿ, ಬಟ್ ಮುದ್ದೆನೂ ತಿಂತೀವಿ. ಬಟ್ ಈ ಥರ ಸೊಪ್ಪು ಸಾಂಬಾರು, ಹುರುಳಿಕಾಳು ಸಾಂಬಾರು, ಇಲ್ಲ ನಾನ್ ವೆಜ್ ಏನಾದ್ರು ಇದ್ದಾಗ ಮಾತ್ರ ಮುದ್ದೆ ಮಾಡ್ಕೊತೀವಿ. ಬಟ್ ನಾನು ಎವ್ರಿ ಡೇ ಮಾಡಬೇಕು ಒನ್ ಟೈಮ್ ಅಂತ ಅಂದ್ಕೊತೀನಿ, ಬಟ್ ನಮಗೆ ಮಾಡ್ಲಿಕ್ಕೆ ಆಗ್ತಾನೇ ಇಲ್ಲ. ಬಟ್ ಇನ್ಮೇಲಾದ್ರೂ ಎವ್ರಿ ಡೇ ಒನ್ ಟೈಮ್ ಆದರೂ ಮುದ್ದೆನ ತಿನ್ನಬೇಕು. ಹಾಗೆ ನೀವು ಸಹ ಎವ್ರಿ ಡೇ ಅಟ್ಲೀಸ್ಟ್ ಒಂದು ಅರ್ಧ ಮುದ್ದೆನಾದರೂ ತಿನ್ನಿ. ಏನಕ್ಕೆ ಅಂದರೆ ಆರೋಗ್ಯವೇ ನಮ್ಮ ಭಾಗ್ಯ ಅಲ್ವಾ. ಸೊ ಏನು ಬೇಕಾದರೂ ಸಂಪಾದನೆ ಮಾಡ್ಬೋದು, ಬಟ್ ಆರೋಗ್ಯನ ಸಂಪಾದನೆ ಮಾಡ್ಲಿಕ್ಕೆ ಆಗ್ತಿಲ್ಲ. ಸೊ ಎಲ್ಲ ಬೇಕು, ಏನು ಬೇಕಾದರೂ ಕೊಂಡ್ಕೋಬೋದು, ಬಟ್ ಆರೋಗ್ಯನೇ ಇಲ್ಲ ಅಂದರೆ ಏನಿದ್ರೇನು.
ಅಲ್ವಾ? ಹಾಗಾಗಿ ಪ್ಲೀಸ್ ಎಲ್ಲರೂ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ. ಹಾಗೆ ಮತ್ತು ಮಕ್ಳಿಗೂ ಸಹ ಮುದ್ದೆ ತಿನ್ನಿಸ್ಲಿಕ್ಕೆ ಟ್ರೈ ಮಾಡಿ. ಏನಕ್ಕೆ ಅಂದರೆ ಈಗಿನ ಮಕ್ಕಳಂತೂ ಮುದ್ದೆನ ತಿನ್ನೋದೇ ಇಲ್ಲ, ದೊಡ್ಡವರೇ ತಿನ್ನಲ್ಲ, ಇನ್ನು ಮಕ್ಕಳೆಲ್ಲಿ ತಿಂತಾರೆ ಅಲ್ವಾ? ಸೊ ಹಾಗಾಗಿ ಚಿಕ್ಕದ್ರಿಂದನೇ ಪಾಠ ಮಾಡಿದ್ರೆ ಅವ್ರಿಗೂ ಮುಂದೆ ಯೂಸ್ ಅಂದರೆ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಮಕ್ಕಳೇನಾದ್ರು ಇದ್ದರೆ ಅವರಿಗೆ ಮುದ್ದೆ ತಿಂದಿಲ್ಲ ಅಂದರೆ ಅದರಲ್ಲಿ ರೊಟ್ಟಿ ಇಲ್ಲಾಂದರೆ ಅಂಬಲಿ ಥರ, ಅಂಬಲಿಗೆ ಸ್ವಲ್ಪ ತುಪ್ಪ ಮತ್ತು ಆ ಥರ ಎಲ್ಲ ಹಾಕಿ ಕೊಡಿ, ಆಗ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ಸೊ ಮಕ್ಕಳಿಗೂ ಆದಷ್ಟು ಮುದ್ದೆ ಮತ್ತು ರಾಗಿ ಅಂದರೆ ರೊಟ್ಟಿ ಈ ಥರದ್ನೆಲ್ಲ ತಿನ್ನಿಸ್ಲಿಕ್ಕೆ ಟ್ರೈ ಮಾಡಿ. ಏನಕ್ಕೆ ಅಂದರೆ ಈಗಿನ ಮಕ್ಕಳು ಬರೀ ಜಂಕ್ ಫುಡ್ಡು, ಮ್ಯಾಗಿ, ಈ ಥರ ಪಿಜ್ಜಾ ಅದು ಇದು ಅಂತಲೇ ಲೈಕ್ ಮಾಡ್ತಾರೆ ಹೊರತು ಈ ಥರ ಫುಡ್ನೆಲ್ಲ ಇಷ್ಟಪಡಲ್ಲ. ಸೊ ಆದಷ್ಟು ಮನೇಲಿ ಇದು ಹೆಲ್ತಿಗೆ ಒಳ್ಳೆಯದು ಅಂತ ಹೇಳಿ ಮಕ್ಕಳಿಗೆ ಅದ್ರ ಬಗ್ಗೆ ಅಂದರೆ ತಿಳಿಸ್ಬಿಟ್ಟು, ಇದು ತಿಂದರೆ ಒಳ್ಳೆಯದು, ಇಲ್ಲ ಅಂದರೆ ಆರೋಗ್ಯ ಎಲ್ಲ ಹಾಳಾಗುತ್ತೆ ಅಂತ ತಿಳಿಸಿ ಆದಷ್ಟು ಮಕ್ಕಳಿಗೆ ಸ್ವಲ್ಪ ಸ್ವಲ್ಪನೇ ಅಂದರೆ ಈ ಥರದ ಫುಡ್ಡೆಲ್ಲ ಕೊಡ್ತಾ ಬನ್ನಿ. ಆಗ ಅವರಿಗೂ ಅದು ರೆಗ್ಯುಲರಾಗಿ ಪ್ರಾಕ್ಟೀಸ್ ಆಗುತ್ತೆ, ಆವಾಗ ಅವರು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಇನ್ನೂ ಬೇರೆ ಬೇರೆ ಥರ ವಿಡಿಯೋನ ಮಾಡ್ತಾ ಇರ್ತೀನಿ. ಬಟ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೂ ಸಹ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ದಯವಿಟ್ಟು ನನ್ನೂ ಸಹ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you so much.